Hello guys, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Welcome back to PUNI Official. <laughs> So hello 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 friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ದೊಡ್ಡ ಮನುಷ್ಯನ ಜೊತೆ ಸುಮಾರು ದಿನ ಮೇಲೆ ಒಂದು ವಿಡಿಯೋ ಬಂದಿದೆ.
ದೊಡ್ಡ ಮನುಷ್ಯರು ಯಾರು ನೋಡಿ, ಇವರು ದೊಡ್ಡ ಮನುಷ್ಯರು. Full busy.
Coffee ಬೇಕಾದರೆ ನಮಗೆ ಮೆಸೇಜ್ ಮಾಡಿ.
ಫುಲ್ ಬಿಸಿ. ಬನ್ನಿ ವೀಡಿಯೋಗೆ ಹೋಗೋಣ ಅಂದರೆ ಬರಲ್ಲ. ಹಿಂಗೆ ಹಿಂಸೆ ಕೊಟ್ಟರೆ ಯಾರು ಬದುಕ್ತಾರೆ?
ಈ ನನ್ನ ಮಗನಿಗೆ ಏನು ಹಿಂಸೆ ಕೊಟ್ಟೆ ನನಗೆ ಗೊತ್ತಿಲ್ಲ. ಈ ಲೈಫಲ್ಲಿ ಫುಲ್ ಬ್ಯುಸಿ ಆದಾಗ ಎಲ್ಲ ಅದೇ ಥರ ಬಿಟ್ಟೋಗುತ್ತೆ. ಆದರೆ ನಾವು ಬಿಟ್ಟು ಹೋಗಿಲ್ಲ, ಇಲ್ಲೇ ಇದ್ದೀವಿ. ನಾವು ಇಲ್ಲಿ ಇದ್ದೀವಿ.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
It's okay. ಹೊಸದಾಗಿ ಒಂದು ಇಂಟ್ರೋ ರೆಡಿ ಮಾಡಿದ್ದೀನಿ. ಮತ್ತು ಚಾನಲ್ದು PUNI OFFICIAL ಅಂತ ಅದನ್ನು ಚೇಂಜ್ ಮಾಡಿದ್ದೀನಿ. ಎಲ್ಲ ಹೇಗಿದೆ ಅಂತ ಕಮೆಂಟ್ ಮಾಡಿ. ಈಗ ಇಂಟ್ರೋ ನಿಮ್ಮ ಮುಂದೆ ಬರುತ್ತೆ, ನೋಡ್ಕೊಬನ್ನಿ. ವಿಡಿಯೋ ಕಡೆ ಹೋಗ್ಬಿಡೋಣ. ಇವತ್ತು ಟಾಪಿಕ್ ಏನಂದರೆ, ಮೊದಲ ಕ್ವಶನ್ ನಮ್ಮದು ಪ್ರವೀಣ್ ಅವರಿಗೆ, ವಿಡಿಯೋ ಯಾಕೆ ಮಾಡ್ತಾ ಇಲ್ಲ ಅಂತ.
ವಿಡಿಯೋ ಏನಕ್ಕೆ ಮಾಡ್ತಾ ಇಲ್ಲ ಅಂದರೆ ನಮಗೆ ಟೈಮ್ ಸಿಗ್ತಾ ಇಲ್ಲ. ಪ್ಲಸ್ ಪುನಿಯವರಿಗೆ ಟೈಮ್ ಸಿಗ್ತಾ ಇಲ್ಲ, ವಿತ್ ನನಗೂ ಟೈಮ್ ಸಿಗ್ತಾ ಇಲ್ಲ. ಮತ್ತು ನಮ್ಮ ಊರಲ್ಲಿ ಭಯಂಕರ ಮಳೆ ಇದ್ದ ಕಾರಣದಿಂದ ವೀಡಿಯೋಗೂ ನಮ್ಗೆ ಹೋಗೋಕ್ಕೂ ಆಯ್ತಾ ಇಲ್ಲ.
ಇವತ್ತು ಒಂದಿನ 30 ಮಿಲಿಮೀಟರ್ ಅಂತೆ ಮಳೆ.
ಮಳೆ ನಮ್ಮ ಊರಲ್ಲಿ ಸಖತ್ ಮಳೆ ಹೊಡಿತಾ ಇದೆ. ನಮಗೂ ಎಲ್ಲಿಗೂ ಹೋಗೋಕೆ ಆಯ್ತಾ ಇಲ್ಲ. ಅದಕ್ಕೋಸ್ಕರ ನಮ್ಮ ವೀಡಿಯೋ ಸ್ವಲ್ಪ ಲೇಟಾಗಿ ಬರುತ್ತೆ.
ಕರಾವಳಿ ಭಾಗದಲ್ಲಿ ಅವರಿಗೆ ಅದೇ ಗೊತ್ತಾಗುತ್ತೆ ಯಾವ ಥರ ಸೀನ್ ಸಿಚುವೇಶನ್ ಎಲ್ಲ ಇರುತ್ತೆ ಅಂತ.
ಮಳೆ ಆದ ಕಾರಣಕ್ಕೋಸ್ಕರ ನಾವು ಶೂಟಿಂಗ್ ಹೋಗ್ತಾ ಇಲ್ಲ. ಮಳೆ ನಿಂತಾದ್ಮೇಲೆ ಲೊಕೇಶನ್ಗಳು ಇನ್ನೂ ತುಂಬ ಇದೆ ಹೋಗೋಕ್ಕೆ. ಎಲ್ಲ ಲೊಕೇಶನ್ ಕವರ್ ಮಾಡ್ತೀವಿ ಮೆಲ್ಲೆ ಮೆಲ್ಲೆ ಮೆಲ್ಲೆ. ಅಂದರೆ ಮಳೆಯಿಂದ ನಮ್ಮ ನಿಜವಾಗ್ಲೂ ಹೇಳ್ತೀನಿ, ಮಳೆಯಿಂದ ಯಾವುದೇ ಶೂಟಿಂಗು ತೆಗಿಯೋಕ್ಕಾಗ್ತಾ ಇಲ್ಲ.
ಏನು?
ಯಾವ ಏನು
ಶೂಟಿಂಗು ಕೈಯ ಕೈಯ
ಯಾವ ಶೂಟಿಂಗು ಕೈ ಹಾಕೈತಲ್ಲ ಅಂದಿದ್ದೀನಿ
ಕೈಯ ಕೈಯ
ನೋಡಿ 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 ನಮ್ಮ
ಕೈಯ ಕೈಯ ಅಂದ್ಬಿಟ್ಟ ಫ್ರೆಂಡ್ಸ್. ಕೈಯಕ್ಕ ಕಾಯ್ತಾ ಇಲ್ಲ ಸರಿಯಾಗಿ ಕೈಯ ಕೈಯ
ನಾನು ಟ್ರೋಲ್ ಮಾಡಕ್ಕೆ ಏನೋ ಹುಡುಕ್ತಾ ಇರ್ತಾರೆ ನೋಡಿ ನೋಡಿ.
ಕೈಯ ಕೈಯ. ಫ್ರೆಂಡ್ಸ್, ಅಮ್ಮ ಮಾತಾಡೋದು ಶೂಟಿಂಗ್ಗೆ ಕೈಯಕ್ಕ ಕಾಯ್ತಾ ಇಲ್ಲ.
ಶೂಟಿಂಗ್ಗೆ ಏನು ಮಾಡೋಕೆ ಅಂತ ಕೈ ಹಾಕೈತಲ್ಲ, ವಿಡಿಯೋ ಮಾಡೋಣ ಅಂತ. ಆದರೆ ಮಾಡ್ತೀವಿ, ಮಳೆ ನಿಲ್ಲಿ ಅಂತ ಕಾಯ್ತಾ ಇದೀವಿ, ಯಾವ ನಿಲ್ತಕ್ಕೆ ಗೊತ್ತಿಲ್ಲ.
ಓಕೆ, ನಮ್ಮದು ಇನ್ನೂ ಒಂದು ತಿಂಗಳು ಜಾಸ್ತಿ ಉಳಿದಿದೆ ಮಳೆಗಾಲಕ್ಕೆ. ಅಷ್ಟಾದರೆ ನಾನು ಸ್ವಲ್ಪ ಫ್ರೀ ಇದ್ದೆ. ಈಗ ನನಗೊಂದು ಕೆಲಸ ಆಗಿದೆ. ಸೊ ನಾನು ಆ ಕೆಲಸನೂ ಮಾಡ್ಕೋಬೇಕು, ಮತ್ತು ಇಲ್ಲೂ ಬರ್ಬೇಕಂದ್ರೆ ಕಷ್ಟ ಆಗ್ತಾದೆ. ಯಾಕಂದರೆ ವೀಡಿಯೋಗೆ ಹೋಗೋಣ ಅಂತ ನಾವು ಗ್ರೂಪಲ್ಲಿ ಮೆಸೇಜ್ ಹಾಕಿರ್ತೀವಿ, ಏನೂ ಇಲ್ಲ. ಈ ಗ್ರೂಪಲ್ಲಿ ಮೆಸೇಜ್ ಇದೆಯಲ್ಲ, ಈಗ ನೋಡಿ, ಒಂದು ದಿನ ವೀಡಿಯೋ ಮಾಡ್ಬೇಕು ಅಂತ ಅನ್ಕೋತೀವಿ, ಎಲ್ಲ ಓಕೆ ಆಗಿರ್ತದೆ, ಸಡನ್ ಮಳೆ ಬಂದ್ಬಿಡ್ತದೆ, ಸಡನ್ ಕ್ಯಾನ್ಸಲ್. ಯಾರು ನಮ್ಮ ಸಬ್ಸ್ಕ್ರೈಬರ್ ಅಥವಾ ನಮ್ಮ ಫ್ಯಾನ್ಸ್ ಡೈಲಿ ಕಮೆಂಟ್ ಮಾಡ್ತಾ ಇದ್ದಾರೆ.
ಹಾಂ
ಇನ್ನೊಂದು ವೀಡಿಯೋ ಹಾಕಿದ್ದೆ, ನಮ್ಮ ನಮ್ಮದೊಂದು ವ್ಲಾಗ್ ಹಾಕಿದ್ದೆ ಅಬೆ ಫಾಲ್ಸ್ ಅಂತ. ಯಾರು ನೋಡ್ಕೊಂಡಿಲ್ಲ, ಈ ಚಾನಲ್ ಲಿಂಕ್ ಪ್ರವೀಣ್ ಒಂದು ಬರ್ತಾ ಇರ್ಬೋದು, ಒಂದ್ಸಲ ಹೋಗಿ ನೋಡಿ, ಚೆನ್ನಾಗಿದೆ ವ್ಲಾಗ್, ಸೂಪರ್ ಆಗಿದೆ.
ಹಾಂ
ಸೂಪರ್ ಒಂದು ಕಾಮಿಡಿ, ರೊಮ್ಯಾಂಟಿಕ್, ಮತ್ತು ಸುಮಾರು ಹುಡುಗಿರಿಲ್ಲದೆ ಜೀವನ ಹೇಗಿರುತ್ತೆ, ಮತ್ತು ಕಪಲ್ಸ್ ಇಲ್ಲದೆ ಹೇಗೆ ಥರ ಯಾವ ಥರ ಇಬ್ಬರೇ ಕಪಲ್ಸ್ ಇರೋ ಜಾಗಕ್ಕೆ ಹೋದರೆ ಯಾವ ಥರ ಇರುತ್ತೆ, ಮತ್ತು ಫ್ರೆಂಡ್ಸ್ ಜೊತೆ ಹೋದ್ರೆ ಮಾತ್ರ ಏಟಿ ಬಿಡೋದು ಗ್ಯಾರಂಟಿ. ಈ ರೀಸನಿಂದ ನಾವು ಇದು ಮಾಡ್ತಾ ಇದ್ವಲ್ಲ. ಈಗ ಸೆಕೆಂಡ್ ಕ್ವಶನ್ ಏನಂದರೆ, ಈಗ ನಮ್ಮ ಫ್ಯಾನ್ಸ್ ಆಗಿರ್ಬೋದು, ನಮ್ಮ ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ಅವರು ಡೈಲಿ ಕಮೆಂಟ್ ಮಾಡ್ತಾ ಇದ್ದಾರೆ, ನಿಮ್ಮ ಚಾನಲ್ ಅಥವಾ ನನ್ನ ಚಾನಲ್ ವೀಡಿಯೋಸ್ ಯಾಕೆ ಮಾಡ್ತಾ ಇಲ್ಲ, ನಾವು ವೆಯ್ಟ್ ಮಾಡ್ತಾ ಇದ್ದೀವಿ, ದೆವ್ವ ವೀಡಿಯೋ ಯಾವಾಗ ಬರುತ್ತೆ, ದೆವ್ವ ವೀಡಿಯೋ ಯಾವಾಗ ಬರುತ್ತೆ ಅಂತ.
ಹ್ಞೂ
ನಮ್ಮ ಲಾಯಲ್ ವ್ಯೂವರ್ಸಿಗೆ ಏನಾದ್ರು ಇಷ್ಟಪಡ್ತೀರಾ? ನಿಯತ್ತಾಗಿ ನಮ್ಮ ಚಾನಲ್ ನೋಡ್ಕೊಂಡು ಬರ್ತಾ ಇದ್ದಾರೆ, ಅದೇನು ಇಷ್ಟಪಡ್ತೀರಾ?
ಹ್ಞೂ ಅದೇ ಈಗ ಈಗ ನನ್ನ ವೀಡಿಯೋ ಇಟ್ಕೊಳ್ಳಿ, ಈಗ ನನ್ನ ವೀಡಿಯೋ ನಾನು ರೈಡಿಗೆ ಹೋಗ್ಬೇಕಂದ್ರೆ ಮಾನ್ಸೂನ್ ರೈಡ್ ನನಗೆ ಆಸೆ ಇದೆ ಮಾನ್ಸೂನ್ ರೈಡ್ ಹೋಗ್ಬೇಕಂತ. ಆದರೆ ನಾನು ಅಷ್ಟೇ ಮೆಸೇಜ್ ಹಾಕಿದ್ದೀನಿ, ಮೆಸೇಜ್ ಮಾಡಿದ್ದೀನಿ ತುಂಬ. ಆದರೆ ಏನಂದರೆ ಮಳೆ ಇರೋ ಕಾರಣದಿಂದ ನಮಗೂ ಟೈಮ್ ಸಿಗ್ತಾ ಇಲ್ಲ, ಪುಣಿಯವ್ರಿಗೂ ಟೈಮ್ ಸಿಗ್ತಾ ಇಲ್ಲ, ನಮ್ಮ ಟೀಮ್ಗಳಿಗೂ ಟೈಮ್ ಸಿಗ್ತಾ ಇಲ್ಲ. ಈಗ ಟೈಮ್ ಸಿಕ್ಕರೆ ಏನು ಮಾಡೋಣ ಅಂದರೆ ನಾವು ವೀಡಿಯೋನಾದ್ರೂ ಮಾಡ್ತೀವಿ, ನಮಗೂ ಟೈಮ್ ಸಿಗ್ತಿಲ್ಲ. ಮತ್ತು ಗೋಸ್ಟ್ ವಿಡಿಯೋ ಅದಕ್ಕೂ ಅಷ್ಟೇ, ಯಾಕಂದರೆ ನಾವು ಗೋಸ್ಟ್ ವಿಡಿಯೋ ಮಾಡಕ್ಕೆ ಹೋಗ್ಬೇಕಂದ್ರೆ 20-30 ಕಿಲೋಮೀಟರ್ ನಾವು ಹೋಗಲೇಬೇಕು, ನಾವು ಟ್ರಾವೆಲ್ ಮಾಡಲೇಬೇಕು.
ಹೆವಿ ರಿಸ್ಕ್ ಇದೆ ಮಾತ್ರ, ಹೆವಿ ರಿಸ್ಕ್ ಅಂದರೆ ಹೆವಿ ರಿಸ್ಕ್ ವೀಡಿಯೋ ನಮ್ಮದು ಮಾತ್ರ.
ಮಳೆಯಿಂದ ಎಲ್ಲೆಲ್ಲಿ ಯಾವ್ಯಾವ ಸೇತುವೆ ತುಂಬಿರುತ್ತೆ ಗೊತ್ತಿಲ್ಲ.
ಅಲ್ಲ ಅಲ್ಲ ಹಂಗಲ್ಲ, ನಮ್ಮ ವೀಡಿಯೋ ಉಂಟಲ್ಲ ಹೆವಿ ರಿಸ್ಕ್ ಉಂಟು. ನಾವು ಮೇಲ್ನೋಟಕ್ಕೆ ನೋಡೋ ಪ್ರಕಾರ ಹೋಗಿ ಬರೋದು ಅಷ್ಟು ಈಸಿನೂ ಇಲ್ಲ. ಹೆವಿ ರಿಸ್ಕ್ ವೀಡಿಯೋ ಮಾತ್ರ ನಮ್ಮದು. ಜನ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ತಾರೆ, ಒಂದು ಖುಷಿ ಇದೆ. ಯಾರು ಸಬ್ಸ್ಕ್ರೈಬ್ ಮಾಡೋದು ನೋಡ್ತಾ ಇದ್ದೀರಾ ಅವ್ರು ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದೆವ್ವ ವೀಡಿಯೋ ಬರೋಕ್ಕಿಂತ ಮುಂಚೆ ಇದೊಂದು ರಿಮೈಂಡರ್ ವೀಡಿಯೋ ಆಗಿರುತ್ತೆ, ಯಾಕಂದರೆ ಈಗ ಹಾಂಟೆಡ್ ವೀಡಿಯೋನ ನಾವು ರಿಯಾಕ್ಷನ್ ಮಾಡ್ತೀವಿ.
ಅದೇ ಈಗ ಏನಂದರೆ ನಮಗೆ ನಾವು ಹೋಗೋ ರೋಡ್ಗಳಿಗೆ ಒಂದೊಂದು ರೋಡು ವಿಚಿತ್ರ ವಿಚಿತ್ರ. ನಮಗೆ ಮನೆಗೆ ಬಂದರೆ ನಾವು ಬರೀ ಮೈ ಕೈಯೆಲ್ಲ ನೋವು ಇರ್ತದೆ, ಯಾಕಂದರೆ ರೋಡ್ಗಳು ಹಂಗಿರುತ್ತೆ, ಗುಂಡಿ ಬಿದ್ದು ಬಿದ್ದು ಆ ಗುಂಡಿಲಿ ನಾವು ಟ್ರಾವೆಲ್ ಮಾಡಿ ಹೋಗಿ ನಾವೇನು ಮಾಡ್ತೀವಿ, ವೀಡಿಯೋ ಮಾಡ್ಕೊಂಡು ಬರ್ತೀವಿ. ಆದರೆ ಈಗ ಮಳೆಯಾದ ಕಾರಣದಿಂದ ನಾವು ಸ್ವಲ್ಪ ಶೂಟಿಂಗ್ನ ಸ್ಟಾಪ್ ಮಾಡಿದ್ದೀವಿ.
ಓಕೆ, ಹೇಗಿದೆ ಇಷ್ಟು ಮಾತಾಡಿ ಸಾಕು, ವೀಡಿಯೋ ಕಡೆ ಹೋಗೋಣ. ನಮ್ಮದು ಇದು reaction video part 3. Part 1 ನಾನು ಇವನು ಸೇರ್ಕೊಂಡು ಮಾಡಿದ್ದು, ಒಳ್ಳೆ ರೆಸ್ಪಾನ್ಸ್, ಸೂಪರ್ ಒಂದು ರೆಸ್ಪಾನ್ಸ್ ಸಿಕ್ಕಿತ್ತು. ಸೆಕೆಂಡ್ ವೀಡಿಯೋ ನಾನು ನನ್ನ ತಮ್ಮ ಸೇರ್ಕೊಂಡು ಮಾಡಿದ್ದು, Vlog due to copyright issues owner copyright ಕೊಟ್ಟರು. ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಎಷ್ಟೋ ಒಳ್ಳೊಳ್ಳೆ ವ್ಲಾಗಲ್ಲಿತ್ತು ಫ್ರೆಂಡ್ಸ್, ಎಲ್ಲ ಕಾಪಿರೈಟ್ ಬಿತ್ತು. ಮತ್ತೆ ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಈಗ ಸ್ಟ್ರೈಟ್ ರಿಯಾಕ್ಷನ್ ಏನಾದ್ರು ವಿಡಿಯೋ ಅಂತೆ ವಿಡಿಯೋ ಕಡೆ ಹೋಗೋಣಲ್ಲ.
ಇಲ್ಲಿದೆ ವಿಡಿಯೋ.
ಇಲ್ಲಿ ಬರೀ ಅದೇ ಬರೋದಾ? ನೋಡಿ ಫ್ರೆಂಡ್ಸ್, ಒಂದು ನೋಡಿ ಫ್ರೆಂಡ್ಸ್ ಏನಿದೆ ಅಂತ. ನಮ್ಮದು ಮೊದಲನೇ ವಿಡಿಯೋ ಬಂದು ಇನ್ಸ್ಟಾಗ್ರಾಮ್ ಪೇಜ್ ಟೆರಿಫೈಡ್ ವಿಡಿಯೋಸ್ ಅಂತ ಒಂದು ಪೇಜ್ ಇದೆ. ಆ ಪೇಜ್ ಅವರಿಗೆ ಒಂದು ಶಾರ್ಟ್ ಔಟ್ ಮತ್ತು ವಿಡಿಯೋ ಚೆಕ್ಔಟ್ ಮಾಡ್ಕೊಳ್ಳಿ. ಅಲ್ಲಿ ರಿಯಲ್ ವಿಡಿಯೋ ಹಾಕಿದ್ದಾನೆ, ಅಲ್ಲಿ ಒಂದು ಗೋಸ್ಟ್ ವಿಡಿಯೋ ಹಾಕಿದ್ದಾನೆ, ನೈಟ್ ಕ್ಯಾಪ್ಚರ್ ಆಗಿ ಒಂದು ಗೋಸ್ಟ್ ವಿಡಿಯೋ ಹಾಕಿದ್ದಾನೆ. ರಿಯಾಕ್ಟ್ ಮಾಡೋಣ.
ನೋಡಿದಾಗ ಬರೋದು.
ಓ ಮೈ ಗಾಡ್, ನೋಡಿ ಯಾವ ಥರ ಇದೆ ನೋಡಿ ಹಲ್ಲು.
ಹೌದೌದು ಬಾಯಿ.
ಹಾಂ, ಹಲ್ಲು ನೋಡಿ ಅಂತ ಅವ್ನು ಹೇಳ್ತಾ ಇದ್ದಾನೆ. ಅಂದರೆ ಉಸ್ಕೋ ದಾತೋ ದಾತೋಕೋ ದೇಕ್ ಅಂತ ಹಲ್ಲು ನೋಡಿ ಆ ವಿಡಿಯೋ ಮಾಡ್ತಾ ಇದ್ದಾನೆ. ಅಂದರೆ ನನಗೆ ಅನಿಸ್ತದೆ ಇದು ದೆವ್ವ ಅಲ್ಲ ಅಂತ ಅನಿಸ್ತದೆ.
ಹ್ಞೂ
ಯಾರೋ ಮೆಂಟಲ್ ಇಶ್ಯೂಸ್ ಆಗಿರ್ಬೋದು, ಯಾರೋ ಹುಚ್ಚಿಡ್ಕೊಂಡು ಈ ಥರ ಮಾಡ್ತಾ ಇರ್ಬೋದು ಆಗಿರ್ಬೋದು.
ಎಸ್
ಅಂದರೆ ಆ ಲೊಕೇಶನ್ ಗೊತ್ತಲ್ಲ ಯಾವ ಥರ ಇರುತ್ತೆ ಅಂತ. ನಮ್ಮದೊಂದು ಲೊಕೇಶನ್ ಸೇಮ್ ನಮಗೆ ಅದೇ ಥರ ಆಗಿದೆ. ಅಲ್ಲಿ ವಿಡಿಯೋ ಬರೋಕ್ಕಿದೆ ಗೊತ್ತಲ್ಲ ನಿಮಗೆ.
ಹ್ಞೂ
ಅಲ್ಲಿ ಯಾರೋ ನಮ್ಮನ್ನ ವೇಷ ಹಾಕೊಂಡು ಎದುರಿಸ್ತಾ ಇದ್ದಾನೆ ಗೊತ್ತಲ್ಲ.
ಅದಕ್ಕೆ ನಾವಿಬ್ಬರು ಹೋಗಿ ವಿಡಿಯೋ ಮಾಡೋಕ್ಕಾಗಲ್ಲ. ನಮ್ಮ ಜೊತೆ 3-4 ಜನ ಬೇಕು. ಏನಕ್ಕಂದ್ರೆ ನಮಗೆ ಯಾವಾಗ ಯಾವ ಟೈಮಲ್ಲಿ ಹೆಂಗೆ.
ನಾವು ಅವಸ್ಕೊಂಡು ವೀಡಿಯೋ ಮಾಡಿ ಬರೋಕ್ಕಿದೆ, ಪ್ಲಸ್ ಸಸ್ಪೆನ್ಸ್ ಇರ್ತದೆ ಮಾತ್ರ. ಅವಸ್ಕೊಂಡು ವೀಡಿಯೋ ಮಾಡ್ತೀವಿ, ಅವ್ರು ಏನೇನು ಮಾತಾಡ್ಕೋತಾರೆ ಏನೇನು ಮಾಡ್ತಾರೆ ಅಂತ ಎಲ್ಲ ಇದು ಮಾಡ್ಕೊಂಡು ಇದು ಮಾಡ್ಕೋತೀವಿ. ನೋಡೋಣ ಅಲ್ಲಿ ಯಾವ ಥರ ಎಕ್ಸ್ಪೀರಿಯನ್ಸ್ ಆಗುತ್ತೆ ಅಂತ. ಎಷ್ಟು ವೀಡಿಯೋ ಆಗೋಣ ಎಷ್ಟು ಇದು ಈ ವಿಡಿಯೋ ಯಾವ ಥರ ಇತ್ತು.
ಈ ವಿಡಿಯೋ ಚೆನ್ನಾಗಿತ್ತು, ಆದರೆ ನನಗೆ ನೋಡೋಕೆ
ಅದೇ ಯಾವುದೋ ಮೆಂಟಲ್ ಇಶ್ಯೂಸಿಂದ ಮತ್ತು ಇದು ನೋಡ್ತಾ ಇದ್ರೆ ನನಗೆ ಯಾಕೋ
ಅಲ್ಲ ಸರಿ. ಮೆಂಟಲ್ ಇಶ್ಯೂಸ್ ಅಂದರೆ ಬಾಯಿ ಎಷ್ಟು ಓಪನ್ ಆಗಲ್ಲ, ಇಷ್ಟು ಓಪನ್ ಐತೆ ಬಾಯಿ ನೋಡಿಲ್ಲ, ಇಷ್ಟೊಂದು ಓಪನ್ ಐತೆ.
ಎಲ್ಲಿ ಮಾತಾಡ್ಬೇಕು ಅಲ್ಲಿ ಹಿಂಗೆ ಮಾಡ್ಕೊಂಡು ಮಾತಾಡಬೇಕು, ಅದು ಅಲ್ಲಿ ಮಾತಾಡಬೇಕು.
ಏನು ನೋಡಿ, ನೀನೇ ನೋಡಿ ವಿಡಿಯೋ ನೋಡಲ್ಲಿ.
ಅಂದರೆ ನಾರ್ಮಲ್ ಆಗಿ ಈ ಥರ ಒಂದೊಂದು ಆ್ಯಕ್ಟಿವಿಟಿ ನಡೀತದೆ, ಅದು ರಿಯಲ್ ಆಗು ಅಥವಾ ಇದಂತೆಲ್ಲ ಆಗಲ್ಲ. ಸ್ವಲ್ಪ ಹೆವಿ ಹಾರರ್ ಆಗಿತ್ತು ಎಕ್ಸ್ಪೀರಿಯನ್ಸ್ ಎಲ್ಲ. ನೆಕ್ಸ್ಟ್ ವಿಡಿಯೋ ಹೋಗೋಣ.
ರೈಲ್ವೆ ಸ್ಟೇಷನ್ ನಿಜವಾಗ್ಲೂ ಇದೇ ಥರ ತುಂಬ ಜನಕ್ಕೆ ಎಕ್ಸ್ಪೀರಿಯನ್ಸ್ ಆಗಿದೆ ಅಲ್ಲಿ. ಆ ರೈಲ್ವೆ ಸ್ಟೇಷನ್ ಮೋಸ್ಟ್ಲಿ ಆ ಟ್ರೈನ್ ಏನೋ ಬಂದ್ ಮಾಡಿರ್ಬೇಕು ಮೋಸ್ಟ್ಲಿ, ಸರಿಯಾಗಿ ಗೊತ್ತಿಲ್ಲ. ಆದರೆ ಆ ಜಾಗದಲ್ಲಿ ಒಂದು ಹೆಂಗಸು ಸತ್ತೋಗಿ ಅವಳ ಆತ್ಮ ಆಗಿ ಆ ಟ್ರೈನ್ ಒಳಗೇನೆ, ಆ ಟ್ರೈನಲ್ಲಿ ಬರೋರು ಆಕ್ಸಿಡೆಂಟ್ ಆಗಿ ಸಾಯೋದು ಈ ಥರ ಅಲ್ಲಿ ಆಯ್ತಾಯ್ತು. ಅಲ್ಲಿ ಜಾಸ್ತಿ ಹೊತ್ತು ಯಾರು ವೆಯ್ಟು ಮಾಡೋದಿಲ್ಲ ರೈಲ್ವೆ ಸ್ಟೇಷನಲ್ಲಿ. ಯಾಕೆಂದ್ರೆ ಅಲ್ಲಿ ಸೌಂಡ್ ಬರೋದು, ಮಗುಗಳ ಸೌಂಡು, ಯಾರೋ ಕಿರ್ಚೋ ಸೌಂಡು, ಈ ಥರ ಅಲ್ಲಿ ತುಂಬ ಏನಾಗಿದೆ ಅಂದರೆ ಆಗಿದೆ ಅಂತ. ಆದರೆ ಪ್ಲೇಸು ಸರಿಯಾಗಿ ಗೊತ್ತಿಲ್ಲ, ಆ ಮಂಗಳೂರು ಕಡೆನೇ ಅಂತ ಇದ್ರು, ಸರಿಯಾಗಿ ಗೊತ್ತಿಲ್ಲ. ನೋಡಿ ಸಿಕ್ಕರೆ ನೆಕ್ಸ್ಟ್ ನಾನು ಪುಣಿಯವರಿಗೆ ಶೇರ್ ಮಾಡ್ತೀನಿ, ಅವ್ರು ನಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಇದು ಮಾಡ್ಕೊಡ್ತಾರೆ.
ಒಂದು ಸೆಕೆಂಡ್ ವಿಡಿಯೋ ಕಡೆ ಹೋಗೋಣ.
ಹ್ಞೂ
ಸೆಕೆಂಡ್ ವಿಡಿಯೋ ಕಡೆ ಹೋಗೋಣ. ನಮ್ಮದು ಹೆರರ್ ಅಂತ ಒಂದು ಇನ್ಸ್ಟಾಗ್ರಾಮ್ ಪೇಜ್, ಅವ್ರು ಚೆಕ್ ಮಾಡ್ಕೊಳ್ಳಿ.
Wait, wait a second. I think I see a. I thought I seen a big buck or something.
ಅದಕ್ಕೆ ಸೈಕೋ ಇದ್ದಂಗಿದ್ದಾರೆ,
Wait, wait, stop right there.
ಏನದು
What is that? Is it a buck?
Psycho ಇದ್ದಂಗಿಲ್ಲಣ್ಣ.
Dude, that's not a.
Psycho ಅಲ್ಲ ಅದು, ದೆವ್ವನೇ ನೋಡಲಿ ಕ್ಲಿಯರಾಗಿ ನೋಡು.
Wait, wait, stop right there. What is that? Is it a buck?
ನೋಡು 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 Friends, slow motion ನೋಡಿ, ಸ್ಲೋ ಮೋಷನ್ ನೋಡಿ, ಅಲ್ಲೇ ಬರ್ಕೊಂಡು ನೋಡಿ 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 ನೋಡಿ, ವೈಟ್ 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 ನೋಡಿ, ರೌಂಡ್ ಮಾಡಿ ತೋರಿಸ್ತಾ ಇದ್ದೀನಿ, ರೌಂಡ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಯಾವ ಥರ ಇದೆ ನೋಡಿ.
Dude, that's not a.
ಇಷ್ಟಾಯ್ತು,
ದೆವ್ವನೇ ಇದು, 100% ದೆವ್ವನೇ ಇದು.
ಇಷ್ಟೊಂದು ಐಟು.
ಸೈಕೋ ಅನ್ಕೋಬಿಟ್ಟಲ್ಲ ನಾನು.
Wait a second.
ನೋಡಿ, ಬೈಕಲ್ಲಿ ಹೋಗ್ತಾ ಇದ್ದಾರೆ ಇಬ್ರು.
I think I see a.
ನೋಡಿ ನೋಡಿ ನೋಡಿ, ಕ್ಯಾಪ್ಚರ್ ಮಾಡ್ತಾ, capture ಮಾಡ್ತಾ, ಕ್ಯಾಪ್ಚರ್ ಮಾಡ್ತಾ, ಕ್ಯಾಪ್ಚರ್ ಮಾಡ್ತಾ.
I thought I seen a big buck or something.
ನೋಡಿ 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 ನೋಡಿ, ಬಂತು ನೋಡಿ.
Wait, wait, stop right there. What is that? Is that a buck? Dude, that's not a.
Psycho ಅನ್ಕೊಂಡೆ ನಾನು.
Wait, wait, stop right there. What is that? Is that a buck? What is that? Dude, that's not a.
ಅಲ್ಲಿ ಅಲ್ಲಿ ಅಲ್ಲಿ, ಹಾಂ, ನೋಡಿ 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 ನೋಡಿ. ಬನ್ನಿ.
ಶೇರ್ ಮಾಡ್ಕೊ.
ಯಾವ ಥರ ಇತ್ತು ಎಕ್ಸ್ಪೀರಿಯನ್ಸ್?
ಎಕ್ಸ್ಪೀರಿಯನ್ಸ್ ನಾನು ಸೈಕೋ ಅಂದೆ ಅವನಿಗೆ. ಮತ್ತೆ ಅವನು ನನಗೆ ಸ್ಲೋ ಮೋಷನ್ ಮಾಡಿ ತೋರಿಸ್ದಾಗ ಗೊತ್ತಾಗಿರೋದು ಸೈಕೋ ಅಲ್ಲ ಅಂತ. ಅದು ಎಷ್ಟು ಇಟ್ಟದು?
ಒಂದು 7 ಫೀಟ್ 8 ಫೀಟಲ್ಲಿ ಇರ್ಬೋದು.
ಮತ್ತೆ
ಮತ್ತು ನಮ್ಮ ಆಟೋ ಲೊಕೇಶನಲ್ಲಿ ಒಂದು ಹತ್ರ ಒಂದು ಮನೆ ಇದೆ. ನಾವು ಹೋಗಿದ್ದ ಜಾಗದಲ್ಲಿ ಒಬ್ರು ಹೇಳಿದ್ರು, ನಮ್ಮ ಕಿಟಕಿಯಿಂದ ನಾನು ಒಂದ್ಸಲ ಏನೋ ಕಪ್ಪಾಗಿ ಪಾಸಾಗೋದು ನೋಡಿದ್ದೀನಿ, ಅದೊಂದು 9 ಅಡಿ 10 ಅಡಿ ಇತ್ತು ಅಂತ.
ಹಾಂ,
ಅಂದರೆ ಆ ಮನೆ ಅವ್ರ ಮನೆ ಹತ್ರ ಅಷ್ಟೇ ಹೈಟ್ ಇತ್ತು ಅಂತ.
ಅದು ಏನಂದರೆ ಸ್ವಲ್ಪ ಜನ ಹೇಳ್ತಾರೆ ಅದು ನೆಲದ ಮೇಲೆ ನಡಿಲ್ಲ ಅಂತ, ಸ್ವಲ್ಪ ಜನ ಹಂಗೆ ಗಾಳಿ ಥರ ಮೇಲೆ ಹೋಗಂಗೆ ಕಾಣಿಸ್ಬೇಕು ಅಂತ.
ಏನೆಲ್ಲ ಅದೇ ಫ್ರೆಂಡ್ಸ್, ಈ ಥರ ಹಾರಲ್ಲಿ ಕ್ರೀಪಿ ಥಿಂಗ್ಸ್ ನಡೆಯೋದು ಎಲ್ಲ ಕಾಮನ್ ಎಲ್ಲ. ಹೆವಿ ಹಾರರ್ ಆಗಿದೆ ಮಾತ್ರ ಇದು, ಸಖತ್ ಹಾರರ್ ಆಗಿದೆ. ಹೇಳೋ ಹಾರರ್ ಆಗಿದೆ.
ಹೌದು, ಚೆನ್ನಾಗಿ ನಾನು ನೋಡಿ ಅವ್ನು ಬೈತಿದ್ದೆ, ಏನೋ ಸೈಕೋದು ಹಾಕಿದ್ದೆ ಅಂತ. ಆಮೇಲೆ ನನಗೆ ಸ್ವಲ್ಪ ಸ್ಲೋ ಮೋಷನ್ ತೋರಿಸ್ದಾಗ ಗೊತ್ತಾಯಿತು, ಯಾಕೆಂದ್ರೆ ಒಬ್ಬ ಸೈಕೋ ಆದ್ರೂ ಅವ್ನು ಅಷ್ಟೇ ಇಟ್ಟು ಬರೋಕ್ಕೆ ಚಾನ್ಸೇ ಇಲ್ಲ. ಮಿನಿಮಮ್ ಒಂದು 7 ಫೀಟ್ ನೋಡಲ್ಲಿ, ಕೈ ನೋಡ್ರಿ ಎಷ್ಟು ಉದ್ದ ಇದೆ, ಎಷ್ಟು ಉದ್ದ ಇದೆ ನೋಡಿ.
100% ಇದೆಲ್ಲ ನೈಟಲ್ಲಿ ಪ್ಯಾರಾನಾರ್ಮಲ್ ಆ್ಯಕ್ಟಿವಿಟಿ ನಡೆಯುತ್ತೆ. ಅಂದರೆ ಯಾರು ಇಲ್ಲದಿರೋ ಜಾಗದಲ್ಲಿ ಪ್ಯಾರಾನಾರ್ಮಲ್ ಆ್ಯಕ್ಟಿವಿಟಿ ನಡೆಯಿಲ್ಲ ಅಂದರೆ, ಅದೇ ಅದೇ ಅವರು ಯಾರು ಇಲ್ಲದಿರೋ ಜಾಗದಲ್ಲಿ ಪ್ಯಾರಾನಾರ್ಮಲ್ ಆ್ಯಕ್ಟಿವಿಟಿ ನಡೆಯೋದಿಲ್ಲ ಅಂದರೆ ಅದು ನಂಬೋ ಮಾತೇ ಅಲ್ಲ.
100%. ಈ ನಮ್ಮಲ್ಲೂ ಇದೆ ಸ್ವಲ್ಪ ಒಂದು 12 ಕ್ಲಾಕ್ ಅಮಾವಾಸ್ಯೆ ಟೈಮಲ್ಲೆಲ್ಲ ನಮ್ಮ ಏರಿಯಾನೇ, ಆದರೆ ನಮ್ಮ ಮನೆ ಹತ್ರ ಅಲ್ಲ, ಸ್ವಲ್ಪ ತುಂಬ ದೂರ ಹೋಗ್ಬೇಕು, ಮಿನಿಮಮ್ ಒಂದು 10-15 ಕಿಲೋಮೀಟ್ರ್ ಹೋಗ್ಬೇಕು. ಅಲ್ಲಿ ರೋಡ್ ಪಕ್ಕನೇ ಅಂತೆ. ಯಾರು ನನಗೆ ಈ ಥರ ಹೇಳ್ತಾ ಇದ್ರು, ನಮ್ಮ ವೀಡಿಯೋ ನೋಡ್ಬಿಟ್ಟು ನಮ್ಮ ಜೊತೆ ಬಂದು ಹಿಂಗೆ ಹೇಳ್ತಿದ್ರು. ನೋಡಿ ಅಲ್ಲಿ ನಾನು ಎಷ್ಟೋ ಸಲ ನೋಡಿದ್ದೀನಿ, ರೋಡಲ್ಲಿ ಹಿಂಗೆ ಪಾಸ್ ಆಗೋದು, ಆ ಕಡೆ ಈ ಕಡೆ ಪಾಸ್ ಆಗೋದು, ನೈಟು 12 1 ಗಂಟೆ ಅಮಾವಾಸ್ಯೆ ಟೈಮಲ್ಲಿ, ಜಾಸ್ತಿ ಅಮಾವಾಸ್ಯೆ ಟೈಮಲ್ಲೇ ಕಂಡಿರೋದಂತೆ. ಮತ್ತು ಅವ್ರ ಮನೆ ಹತ್ರನೂ ಅಷ್ಟೇ, ಅವ್ರ ಮನೆ ಸ್ವಲ್ಪ ಬ್ಯಾಕು ಒಂದು 200 ಇಲ್ಲ, ಒಂದು 50 ಮೀಟ್ರು 60 ಮೀಟ್ರ್ ಅಷ್ಟರಲ್ಲಿ ಯಾವುದೋ ಹೆಂಗಸು ಕೂಗೋದಂತೆ, ಕಿರ್ಚೋದಂತೆ, ಆಳೋ ಸೌಂಡು ಈ ಥರ ಎಲ್ಲ ಕೇಳಿಸ್ತಂತೆ. ಅವ್ರಿಗೂ ಹೇಳಿದ್ವಿ ನಾವು ಬರ್ತೀವಿ ಈ ಥರ ಶೂಟಿಂಗ್ ಮಾಡೋಣ ಅಂತ. ಅವ್ರು ಹೇಳಿದ್ರು ನೀವು ಅಮಾವಾಸ್ಯೆ ಟೈಮಿಗೆ ಬನ್ನಿ ಅಂದರು. ಆದರೆ ನಮ್ಗೆ ಅಮಾವಾಸ್ಯೆ ಟೈಮಿಗೆ ಹೋಗೋಕ್ಕಾಯ್ತಲ್ಲ, ಏಕೆಂದರೆ ಮಳೆಯಿಂದ ಆಮೇಲೆ ಟ್ರಾವೆಲಿಂಗ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನೋಡೋಣ, ಆದರೆ ನೆಕ್ಸ್ಟ್ ಟೈಮ್ ನಾವು ಏನು ಮಾಡ್ತೀವಿ, ಅಲ್ಲಿಗೆ ಹೋಗಿ ವೀಡಿಯೋನ ಮಾಡ್ತೀವಿ.
ನೆಕ್ಸ್ಟ್ ನೆಕ್ಸ್ಟ್ ವಿಡಿಯೋ ಹೋಗೋಣ. ವಿಡಿಯೋ ಓಕೆ, ನೆಕ್ಸ್ಟ್ ವಿಡಿಯೋ ಹೋಗೋಣ. ಇದು ಮಾತ್ರ ಸಖತ್ತಾಗಿತ್ತು. ಲಾಸ್ಟಿಗೆ ನಾವು ರಿಯಾಕ್ಟ್ ಮಾಡ್ತೀವಿ, ಅಂದರೆ ರೇಟ್ ಮಾಡ್ತೀವಿ ಯಾವ ವಿಡಿಯೋಗೆ ಎಷ್ಟು ಅಂತ. First video, second video, third video ಅಂತ 10ಕ್ಕೆ ಎಷ್ಟು ರೇಟಿಂಗ್ ಅಂತ, ಯಾವ ಜಾಸ್ತಿ ಹಾರರ್ ಆಗಿತ್ತು ಅಂತ ನೋಡೋಣ.
While exploring a ghost town in Colorado, we came across something really interesting.
What the hell? I've never seen anything like that in my life. You sure they're not doing some kind of crazy ritual stuff out here, bro? Because I've never seen anything like that.
ಯಾರೋ ಹಾಂಟೆಡ್ ವಿಡಿಯೋ ಮಾಡಬೇಕು ಅಂತ ಹೋಗಿದ್ದಾರೆ.
ಅಂದರೆ ಯಾರೋ Haunted video ಮಾಡ್ಬೇಕಂತ ಹೋಗಿದ್ದಾರೆ, ಅದು ಏನು ಅಂತ ಗೊತ್ತಾಗ್ತಾ ಇಲ್ಲ, ಏನೂ ಕಾಣಿಸ್ತಾ ಇಲ್ಲ, ಏನು ಅಂತಲ್ಲ, ಏನು ಅರ್ಥ ಆಗ್ತಾ ಇಲ್ಲ.
Wait, wait, wait. Door?
ಏನೋ ಅದೊಂದು ಪಿರಮಿಡ್ ಟೈಪಲ್ಲಿ ಏನೋ ಇದೆ, ಅದಕ್ಕೆ ಇದು ಮಾಡ್ತಾ ಇದ್ದಾರೆ, camera ಹಾಕ್ತಾ ಇದ್ದಾರೆ.
Oh my God, bro. I've had nightmares of this place. Anybody down there? Dude, that's deep.
I don't think it goes. I can see the floor.
Oh, it's not that deep.
ಅಲ್ಲಿ ನೋಡಿ ಏನೋ ಬಾಯಿ
Yeah, no, I can see the floor.
So that's not a well then.
ಬಡಿತು.
Oh no, it goes.
ನೋಡಿ ಫ್ರೆಂಡ್ಸ್ ಯಾವ ಥರ ಇರುತ್ತಾ
ನಾನು ಇಂಟ್ರೆಸ್ಟ್ ನೋಡಿದ್ರು ಎದುರು ಬಿಡ್ಕೊಂಡ ನಿಮ್ಮನ್ನ.
ಅಂದರೆ ಈ ವಿಡಿಯೋದಲ್ಲಿ ಆ ಥರ ಏನು ಇರಲಿಲ್ಲ, ಏನೋ ಎದುರಿಸ್ಬೇಕು ಅಂತ ಇದು ಮಾಡಿದ್ದಾರೆ. ಚೆನ್ನಾಗಿತ್ತು ವಿಡಿಯೋ.
ಮಕ್ಕಳು ನೋಡಿ ಓಡಿ ಬಿಡ್ತಾರೆ ಇಲ್ಲಿ. ನಾನು ಇಂಟ್ರೆಸ್ಟ್ ಇದ್ದೆ ನೋಡ್ತಿದ್ದೆ.
ಏನೋ ಇರ್ಬೋದು ಅಂತ ನೋಡ್ತಾ ಇದ್ರು, ಬಟ್ ಚೆನ್ನಾಗಿತ್ತಲ್ಲ ವಿಡಿಯೋ, ಇದು ಚೆನ್ನಾಗಿತ್ತು. ಮೂರನೇ ವಿಡಿಯೋ ತುಂಬ ಚೆನ್ನಾಗಿತ್ತು. ಅಂದರೆ ಲಾಸ್ಟಿಗೆ ಕಾಮಿಡಿ, ಅಂದರೆ ಏನು ಇರಲಿಲ್ಲ ವಿಡಿಯೋದಲ್ಲಿ, ಆದರೆ ಸ್ವಲ್ಪ ಸಸ್ಪೆನ್ಸ್ ಆಗಿ ಚೆನ್ನಾಗಿದೆ. ನಾನು ನೆಕ್ಸ್ಟ್ ವಿಡಿಯೋ ಕಡೆ.
ఏమో మాన్కి పెయింట్ వేసిండదో, ఎవరో నడుచుకొని వస్తుండదో ఏమో ఉంది. ఏ పదరా సీదర్, ఏరా ఇంత భయం పడతావు?
ಅಲ್ಲಿ ನೋಡಲ್ಲಿ ನೋಡಲ್ಲಿ
భద్రా ఎవరో ఉంటాడా, నిల్చుకొని ఎవరికో కాస్తుంటాడు.
ಲಾಸ್ಟ್ ದೂರದಲ್ಲಿ ಏನೋ ನಿಂತ್ಕೊಂಡಿದೆ, ಆದ್ರೆ ಏನು ಅಂತ ನಮಗೆ ಗೊತ್ತಾಗ್ತಿಲ್ಲ.
కొంచెం ఫాస్ట్ పోయి, పోయిండ్రా ఫాస్ట్ గా, భయం ఉంటా.
ದೂರದಲ್ಲಿ ನೋಡಿ ಏನೋ ನಿಂತ್ಕೊಂಡಿದೆ,
ಏನಂದ್ರೆ
పోయిండా కెమెరాలో తీస్తున్నాను, చూస్తాం ఏమో.
ಹತ್ರ ಹೋಗ್ತಾ ಇದ್ದಾರೆ, ಬೈಕಲ್ಲಿ ಹೆವಿ ಸ್ಪೀಡಲ್ಲಿ ಇದ್ದಾರೆ. ಓ ಓ ಓ ಓ ಮೈ ಗಾಡ್,
ನಾ ಮನುಷ್ಯ ಅನ್ಕೊಂಡ್ರು.
ಸೀರಿಯಸ್ ಆಗಿ ನೋಡಿ, ದೆವ್ವ ನೋಡಿ, ಸ್ಲೋ ಮೋಷನ್ ಮಾಡಿ ಇದೀವಿ. ನೋಡಿ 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 ನೋಡಿ, ಬೈಕಲ್ಲಿ ದೆವ್ವದು ಹತ್ರದಿಂದ ಪಾಸ್ ಆಗಿದೆ.
ಅವ್ನ್ ಗುಂಡಿಗೆ ಮೆಟ್ಲು.
ಹೆವಿ ಹಾರರ್ ಆಗಿತ್ತು. ಅಂದ್ರೆ ಇವ್ರದ್ದು ಬೈಕದು ಫಾಗ್ ಲೈಟ್ ನೋಡಿ, ಅದು ಬೈಕಲ್ಲಿ ಫಾಗ್ ಲೈಟ್ ಇದೆ, ಅದರಿಂದ ಇವರಿಗೆ ಗೊತ್ತಾಯ್ತು ದೂರದಲ್ಲಿ ವೈಟ್ ಆಗಿ ಏನೋ ನಿಂತ್ಕೊಂಡಿರೋದು ಗೊತ್ತಾಯ್ತು.
ఏమో మాన్కి పెయింట్ వేసిండదో, ఎవరో నడుచుకొని వస్తుండదో ఏమో ఉంది. ఏ పదరా సీదర్, ఏరా ఇంత భయం పడతావు?
ಆ ದೂರದಲ್ಲಿ ನೋಡಿ ಕಾಣಿಸ್ತಾ ಇದೆ ವೈಟ್ ಆಗಿ, ದೂರದಲ್ಲಿ ನೋಡಿ ವೈಟ್ ಆಗಿ ಏನೋ ಕಾಣಿಸ್ತಾ ಇದೆ.
ಏನಂದ್ರೆ ಜಾಸ್ತಿ ಕ್ಯಾಮ್ರಾಗಳು, ಮೊಬೈಲ್ ಕ್ಯಾಮ್ರಾಗಳು ಇಂಥದ್ರಲ್ಲಿ ಜಾಸ್ತಿ ಕಾಣಿಸ್ಬಿಡುತ್ತೆ.
భద్రా ఎవరో ఉంటాడా, నిల్చుకొని ఎవరికో కాస్తుంటాడు.
ಏನಿದ್ರು ಅದು ಹೊಗೆ ಥರ ಆದ್ರೂ ಹೋಗ್ಲಿ.
ಆದ್ರೂ ಇದು ಫಾಗ್ ಲೈಟ್ ಆದ್ರೂ ಮೊಬೈಲಲ್ಲಿ ನೈಟ್ ವಿಷನ್ ಕ್ಯಾಮರಾ ನೋಡ್ಕೊಂಡಿದ್ದಾನೆ.
కొంచెం ఫాస్ట్ పోయింది, కొంచెం ఫాస్ట్ పోయింది, బయట ఫాస్ట్ గా, భయం ఉంటా.
ಹೌದು, ಯಾವ ಥರನೂ ಅದನ್ನು ಬೇಗ ಹೋಗಿ ಕ್ಯಾಪ್ಚರ್ ಆಗ್ಬಿಡುತ್ತೆ.
పోయిండా కెమెరాలో తీస్తున్నాను, చూస్తాం ఏమో.
ಯಾಕಂದ್ರೆ ನಾವು ಅದಕ್ಕೆ ತಾನೇ ಆಲ್ಮೋಸ್ಟ್ ನಾವು ವೀಡಿಯೋ ಮಾಡೋ ಟೈಮಲ್ಲಿ, ನಾವು ಅದಕ್ಕೆ ಆಲ್ಮೋಸ್ಟ್ ವೀಡಿಯೋ ಮಾಡೋ ಟೈಮಲ್ಲಿ ಲೈಟ್ ವಿಷನ್ ಯಾಕೆ ಆನ್ ಮಾಡೋದು, ಏನಾದರೂ ಒಂದು ಕ್ಯಾಪ್ಚರ್ ಆಗಲಿ ಅಂತ ಅನ್ಸ್ಕೊಂಡ್ರೆ ನಾವು ಲೈಟ್ ವಿಷನ್ ಕ್ಯಾಮ್ರಾ ಆನ್ ಮಾಡ್ಬಿಟ್ಟು ಏನೋ ವೀಡಿಯೋ ಮಾಡೋದು.
ಅಲ್ಲಿ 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 ಅಲ್ಲಿ
ನೆಕ್ಸ್ಟ್ ಈಗ ಹೋಗೋಣ ಬನ್ನಿ ನೆಕ್ಸ್ಟ್ ವೀಡಿಯೋ.
ಹೆವಿ ಹಾರರ್ ಅಲ್ಲ, ಸಖತ್ ಹಾರರ್ ಆಗಿತ್ತು ಮಾತ್ರ. ಸೈಬರ್ ಪ್ಯಾರಾನಾರ್ಮಲ್ ಅಂತ ಒಂದು ಪೇಜ್ ಇರೋದು. ನೋಡಿ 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 ನೋಡಿ, ವಿಡಿಯೋ ಬ್ಯಾಕ್ಗ್ರೌಂಡ್ ಬೇರೆ ಆಯ್ತಾನೆ ಇದೆ. ಹೆವಿ ಪ್ಯಾರಾನಾರ್ಮಲ್ ಆಕ್ಟಿವಿಟಿ ಮಾತ್ರ.
ಆದರೆ ಇಲ್ಲಿ ಇದು ನಮ್ಮೂರ ಕಡೆ ನಡೆದಿದ್ದು ನಂಗೆ ಗೊತ್ತಿಲ್ಲ ಸರಿ, ಯಾರು ಹೇಳ್ತಾ ಇದ್ರು ಈ ಥರ ರೋಡ್ ಸರಿ ಇಲ್ಲ ಅಂತ. ನಾವು ಇಲ್ಲಿವರೆಗೆ ಅಲ್ಲಿ ಟೆಸ್ಟ್ ಮಾಡೋಕೆ ಹೋಗಿಲ್ಲ. ಆದರೆ ನಮ್ಗೆ ಆ ರೋಡಲ್ಲಿ ಏನು ಇಲ್ಲ ಇಲ್ದಂಗೆ ಅನಿಸ್ತಾ ಇದೆ, ಗೊತ್ತಿಲ್ಲ ಸರಿಯಾಗಿ. ನೈಟ್ ಹೊತ್ತು ಟ್ರಾವೆಲ್ ಮಾಡೋದು ಸ್ವಲ್ಪ ಕಷ್ಟನೇ ಅಂತೇಳಿ ಡ್ರಾಪ್ ಕೇಳೋದಂತೆ, ಇಲ್ಲಿಂದ ಡ್ರಾಪ್ ಕೇಳಿದ್ರೆ ಸ್ವಲ್ಪ ದೂರಕ್ಕೆ ಹೋಗಿ ಎಲ್ಲ ಅವರೇ ಬರೋದಂತೆ, ಮತ್ತೇನು ಡ್ರಾಪ್ ಕೇಳೋದು ಈ ಥರ ಸೀನ್ ಏನೋ ಆಯ್ತಿದೆ ಅಂತ ಹೇಳ್ತಿದ್ದಾರೆ, ಗೊತ್ತಿಲ್ಲ ಸರಿಯಾಗಿ. ನೋಡೋಣ, ಫುಲ್ ಇನ್ಫಾರ್ಮೇಷನ್ ತಿಳ್ಕೊಂಡು ಆಮೇಲೆ ಆದಷ್ಟು ನಾವು ಅಲ್ಲಿ ವೀಡಿಯೋ ಮಾಡೋಣ.
ಸುಮಾರು ಇದೆ ಲೊಕೇಶನ್, ಸುಮಾರು ಇದೆ.
ಹೌದು,
ಇದೊಂದು ಟಾಪ್ 5 ಗೋಸ್ಟ್ ವಿಡಿಯೋಸ್ ಅಂತ ಒಂದು ಇದಾಗಿದ್ದಾರೆ. ಬೂತ್ FM ಅಂತ ಒಂದು ಇನ್ಸ್ಟಾಗ್ರಾಮ್ ಪೇಜ್. ಅವರು ಟಾಪ್ 5 ಇದಂತ ಹಾಕಿದ್ದಾರೆ. ನೋಡೋಣ, ರೇಟ್ ಮಾಡ್ಬಿಟ್ಟು ನೋಡೋಣ. ಒಂದು 5 ವಿಡಿಯೋ ಇದ್ದಾರೆ, ನೋಡೋಣ ಯಾವ ಥರ ಇರುತ್ತೆ. ಫಸ್ಟ್ ವಿಡಿಯೋ ಕಡೆ ಹೋಗೋಣ.
ನಂಬರ್ 5, ಐದನೇ ವಿಡಿಯೋ ನೋಡೋಣ.
ಅಂದರೆ ನಮ್ಮದು 4ನೇ ವಿಡಿಯೋ, ಆದರೆ ಇಲ್ಲಿ 5ನೇ ವಿಡಿಯೋ. ಏನೋ ಹಾಂಟೆಡ್ ಮಾಡಿನ ಇದು ಮಾಡ್ತಾ ಇರ್ತಾರೆ ಇದೆಲ್ಲ. ಎಕ್ಸ್ಪ್ಲೋರೇಷನ್.
ಹಾಂಟೆಡ್ ಅಲ್ಲ ಅದು ಸ್ಕೂಲು.
ಅದೇ ಹಾಂಟೆಡ್ ಸ್ಕೂಲ್ ಆಗಿರ್ಬೋದಲ್ವ? ಓ ಮೈ ಗಾಡ್,
ಮಾರ್ನಿಂಗಲ್ಲಿ
ಹೇಗಿತ್ತು ಎಕ್ಸ್ಪೀರಿಯನ್ಸ್ 5ನೇ ವಿಡಿಯೋ?
ಎಲ್ಲ ಬಾಯಿ ತರಿಸ್ಬಿಟ್ಟು
ನೋಡಿ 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 ನೋಡಿ, ಇದು ಮಾಡಿ ಹಾಕ್ತಾ ಇದ್ದೀನಿ ನೋಡಿ. ಆ ಪಿಕ್ಚರ್ನ ಈಗ ಫ್ರೀಸ್ ಮಾಡಿದ್ದೀನಿ ನೋಡಿ. ಏನೋ ಕೂತ್ಕೊಂಡಿದೆ ಬೆಂಚ್ ಹತ್ರ, ಏನೋ ಕೂತ್ಕೊಂಡಿದೆ.
ನನಗೆ
ಒಂಥರ ನನಗೆ ಜಿಗ್ಗಂದ್ಬಿಡ್ತು.
ಈ ಸೀನ್ ನೋಡಿದಾಗ ನನ್ನ ಫ್ರೆಂಡ್ದು ಅಮ್ಮ ವಿತ್ ಅವರಿಗೆ ರಿಯಲ್ ಎಕ್ಸ್ಪೀರಿಯನ್ಸ್ ಆಗಿರೋದು. ಅವರು ಒಂದು ಹಾಸ್ಟೆಲ್ ಅಂದರೆ ಮಾಮೂಲಿ PG ಇರುತ್ತಲ್ಲ, ಅದೇ ಥರ ಹಾಸ್ಟೆಲಲ್ಲಿ ಒಂದು ಹುಡುಗಿ ಸಂಪಿಗೆ ಕುಯ್ಬೇಕು ಅಂತ ಮರ ಹತ್ತಿರೋದು. ಅಲ್ಲಿಂದ ಬಿದ್ದು ಸತ್ತು ಅವಳೇನಾಗಿದೆ ಆತ್ಮ ಆಗ್ಬಿಟ್ಟು ಈಗೇನು ಮಾಡಿದೆ ಅಲ್ಲಿ ಆ ರೂಮಲ್ಲಿ ಇವರು ನೈಟೆಲ್ಲ ಅಲ್ಲೇ ಇರ್ತಿದ್ರಲ್ಲ, ಅಲ್ಲೇ ನೋಡ್ಕೊಳ್ತಿದ್ರಲ್ಲ, ಅಲ್ಲಿ ಸೌಂಡ್ ಬರೋದಂತೆ, ಬಾಗಿಲು ಬಡಿಯೋದು, ಟೇಬಲ್ ಇದು ಮಾಡೋದು. ಅಷ್ಟರಲ್ಲಿ ಇವರು ಹೋಗಿ ನೋಡಿದಾಗ ಅಲ್ಲಿ ಏನೂ ಕಾಣಲಿಲ್ಲ. ಲಾಸ್ಟಲ್ಲಿ ವಾಪಸ್ ಬರೋ ಟೈಮಲ್ಲಿ ಅಂತ ತಿರುಗಿ ನೋಡಿದಾಗ ಅವಳ ಥರನೇ ನಿಂತಿದ್ದಾನೆ. ಇವರಿಗೆ ಸರಿಯಾಗಿ ಅಬ್ಸರ್ವ್ ಆಗಿಲ್ಲ. ಇವರು ಹೋಗ್ಬಿಟ್ಟು ಅಲ್ಲಿ ದೂರ ನಿಂತ್ಕೊಂಡು ಮಾತಾಡ್ತಿದ್ದಾರೆ, ನೀನು ಅಲ್ಲಿ ನಿಂತಿದ್ಯಾ, ಬಾ ರೂಮಿಗೆ ಬಾ ರೂಮಿಗೆ ಬಾ ಅಂತ ಕರಿತಿದ್ದಾರಂತೆ. ಅದು ಬರದೆ ಹಿಂದೆ ಹಿಂದೆ ಹೋಗ್ತಾ ಇದ್ದಾರಂತೆ, ಇವರು ಮುಂದೆ ಮುಂದೆ ಹೋಗ್ತಾ ಇದ್ದಾರಂತೆ. ಲಾಸ್ಟಲ್ಲಿ ಇವ್ರು ಏನು ಮಾಡಿದ್ರು, ಏನೋ ಡೌಟ್ ಆಗ್ಬಿಟ್ಟು ಏನು ಮಾಡಿದ್ರು, ಲಾಸ್ಟಲ್ಲಿ ಇವರು ವಾಪಸ್ ಬಂದಂತೆ. ವಾಪಸ್ ಬಂದು ಯಾಕೋ ಬಾಗಿಲು ಕ್ಲೋಸ್ ಮಾಡಿದ್ರಂತೆ. ಫಸ್ಟ್ ಕ್ಲೋಸ್ ಮಾಡಿ ಲಾಸ್ಟ್ ಓಪನ್ ಮಾಡೋಕೆ ಏನಿಲ್ಲ. ಅಲ್ಲಿಂದ ಅವ್ರು ಭಯಪಟ್ಟು ಅಲ್ಲಿಂದನೇ ಏನು ಮಾಡಿದ್ರು ಅವರು ಕೆಲಸನೇ ರಿಸೈನ್ ಮಾಡ್ಬಿಟ್ಟು ಇಲ್ಲ ಬೇರೆ ಕಡೆ ಹೋದ್ರು.
ಅದೇ ಆಮೇಲೆ ಯಾಕೆ ಗೊತ್ತಾ, ಅದೇ ತೃಪ್ತಿ ಹೋದ್ರೆ ಸಾವಿರಲ್ಲ ಹಿಂಗೆ.
ಆದರೆ ಈಗ
ನೋಡೋಣ, ಇನ್ನೊಂದು ವಿಡಿಯೋ ಲಾಂಗ್ ಆಯ್ತು ವಿಡಿಯೋ,
ಆದರೆ ಆ ಜಾಗದಲ್ಲಿ ಈಗ ಇಲ್ಲ.
ಲಾಂಗ್ ಆಯ್ತು ವಿಡಿಯೋ.
ಏನಕ್ಕೋಸ್ಕರ ಅಲ್ಲಿ ಈಗ ಸ್ಟೂಡೆಂಟ್ಗಳಿದ್ದಾರೆ, ಸರಿಯಾಗಿ ಗೊತ್ತಿಲ್ಲ ಏನು ಅಂತ ಅವ್ರು ಆ ಥರ ಅಂದರು. ಅದಕ್ಕೆ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡೋದು.
ಜಾಗ ರಿವೀಲ್ ಮಾಡಲ್ಲ. ಅದೇ ನಮ್ಮ ಅಕ್ಕಪಕ್ಕ ಅಲ್ಲ, ನಮ್ಮ ಅಕ್ಕಪಕ್ಕ ಅಲ್ಲ, ಎಲ್ಲೋ ದೂರದಲ್ಲಿ. ಫೋರ್ತ್ ವಿಡಿಯೋ ಅಲ್ಲ, ಫೋರ್ತ್ ವಿಡಿಯೋ ಅಂದರೆ ನಮ್ಮದು 5ನೇ ವಿಡಿಯೋ, ಇಲ್ಲಿ ಫೋರ್ತ್ ವಿಡಿಯೋ ಅಲ್ಲ. ಹೋಗ್ಬಿಡೋಣ ಸೈಡ್. ಅದು ಮಾತ್ರ ಸಖತ್ ಹಾರರ್ ಆಗಿತ್ತು.
ಈ ದಿನ ಹೆಂಗಿದೆ ಗೊತ್ತಿಲ್ಲ,
ಇದು ಯಾವ ಥರ ಇರುತ್ತೆ ನೋಡಿ. ಅದು ಮಾತ್ರ ಸಖತ್ ಹಾರರ್ ಆಗಿತ್ತು.
ಈ ದಿನ ಹೆಂಗಿದೆ ಗೊತ್ತಿಲ್ಲ.
ಇದು ಯಾವ ಥರ ಇರುತ್ತೆ ನೋಡಿ. ಏನು ರೋಡಲ್ಲಿ ಹೋಗ್ತಾ ಇದಾರಲ್ಲ, ಬೈಕಲ್ಲಿ ಬೈಕ್ ಹಂಗಲ್ಲ, ಬೈಕಲ್ಲಿ ಹೋಗ್ತಾ ಇರೋದು, ಬೈಕಲ್ಲಿ ಅನ್ಸುತ್ತೆ, ವಾಕಿಂಗ್ ಅನ್ಸುತ್ತಲ್ಲ.
ವಾಕ್ ಏನೋ ಮಾಡ್ತಾರೆ ಅವರು. ಬೈಕಲ್ಲ ವಾಕ್, ಬೈಕ್ ಆಗಲ್ಲ ಈ ಕಡೆಯಲ್ಲ, ವಾಕ್ ವಾಕ್ ಹೋಯ್ತಾರೆ.
ದೂರ ಇಟ್ಕೊಳ್ಳೋಣ.
ಅದೇ ಥರ
ಓ, ಇದು ಸರಿಯಾಗಿ ನಡೀತಾ ಅನ್ನಿಸ್ತಾ ಉಂಟು.
ಏನು ಗೊತ್ತಿಲ್ಲ.
ಕೊಡೋಣ
ಅವಂಗೆಲ್ಲ ಬಾಯಿ ಬಂದಿರ್ತೀನಿ.
ಹೇಗೆ ಹೇಗೆ ಅಂತ ಇನ್ನೊಂದ್ಸಲ ನೋಡಿ ಅಂತ ಹೇಳ್ತಾ ಇದ್ದಾರೆ. ಎಷ್ಟು ಹಾರರ್ ಆಗಿದೆ ಅಂದರೆ ಇದು ವಿಡಿಯೋ ಮಾತ್ರ ಸಖತ್ತು ಹಾರರ್ ಆಗಿದೆ. ಅಲ್ಲಿ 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 ವೈಟ್ ವೈಟ್ ಆಗಿ ಏನೋ ಕಾಣಿಸ್ತಾ ನೋಡಿ, ವೈಟ್ ಅಲ್ಲಿ
ಅದು ಸ್ವಲ್ಪ ದೊಡ್ಡದು ನಿಮಗೆ
ಸೂಪರ್ ಇತ್ತು.
ಎಕ್ಸ್ಪೀರಿಯನ್ಸ್ ಸೂಪರ್ ಆಗಿದೆ ಅದು ಬಿಳಿಯೋಕೆ. ಅಯ್ಯೋ, ನಾವು ನೋಡಿದ್ರೆ ಎರಡು ವಿಡಿಯೋ ಎಕ್ಸ್ಪ್ಲೋರ್.
ಮತ್ತೆ ನಮ್ಮ ವಿಡಿಯೋದಲ್ಲಿ ಕಮೆಂಟ್ ಮಾಡೋದಕ್ಕೆ ಬಿಳಿ ಕಲರ್ ದೆವ್ವ ಇರಲ್ಲ ಅಂತ ಕಮೆಂಟ್ ಮಾಡೋದಕ್ಕೆ ಒಂದು ಉದಾಹರಣೆ ನೋಡಿ.
ಎಸ್,
ಬಿಳಿ ಕಲರ್ ದೆವ್ವ ನಮ್ಮ ವಿಡಿಯೋದಲ್ಲಿ ಮಾತ್ರ ಅಲ್ಲ, ಎಲ್ಲ ವಿಡಿಯೋದಲ್ಲೂ ಬಿಳಿ ಕಲರ್ ದೆವ್ವ ಇದೆ.
ದೆವ್ವ ಎಲ್ಲ ರೂಪದಲ್ಲಿದೆ, ಬ್ಲ್ಯಾಕ್ ಅಲ್ಲಿ ಇದೆ, ಒಂದೊಂದು ಟೈಮ್ ಹೊಗೆ ಥರನೂ ಬರುತ್ತೆ.
ವೈಟಲ್ಲಿ.
ಈ ಥರ ತುಂಬಾ ಇದೆ, ತುಂಬಾ ರೂಪ.
ಲಾಸ್ಟ್
ಈಗ ಇಲ್ಲಿ ಬೆಕ್ಕು ಇದಪ್ಪ.
ಟೈಮ್ ನಾವು ಒಂದು ಲೊಕೇಶನ್ ಹೋಗಿ ಹೊಗೆ ಥರ ದೆವ್ವ ಕಾಣಿಸ್ಕೊಂಡು ನಾವು ಅಲ್ಲಿಂದ ಎದ್ದು ಬಿದ್ದು ಓಡಿ ಬಂದಿದ್ದೀವಿ. ಆ ವಿಡಿಯೋ ಸಮೇತ ನಾವು ಅಪ್ಲೋಡ್ ಮಾಡಿಲ್ಲ, ಮಾಡ್ತೀವಿ.
ನಮ್ದು ಒಂದು ಇನ್ನೊಂದು ವಿಡಿಯೋದಲ್ಲೂ ಸೇಮ್ ಹೊಗೆ ರೂಪದಲ್ಲಿ ವಿಂಡೋಸ್ ಸಡ ಪಾಸ್ ಆಗಿ ಅದು ಆಲ್ಮೋಸ್ಟ್ ನಾವು ಕ್ಯಾಪ್ಚರ್ ಮಾಡಿದ್ದೀವಿ, ಫುಟೇಜ್ನ ಹಾಕಿದ್ದೀವಿ. ಅದು ನಾವು ವಿಡಿಯೋನ, ಅದು ನಮ್ಮದು ಮೋಸ್ಟ್ಲಿ ಸೆಕೆಂಡ್ ವಿಡಿಯೋ ಇರ್ಬೇಕು ಅನ್ಸುತ್ತೆ.
ಹೌದು.
ಫಸ್ಟ್ ವಿಡಿಯೋ ಸೆಕೆಂಡ್ ವಿಡಿಯೋ ನಮ್ಮದು.
ಸರಿ, ನೆಕ್ಸ್ಟ್ ವಿಡಿಯೋ ಮಾಡೋಣ, ವೇಟ್ ಮಾಡೋಣ ಅಷ್ಟು ಅಂತ. ಥರ್ಡ್ ವಿಡಿಯೋ ಗಾಡಿ ಹೋಗ್ತಾ ಇಲ್ವಾ?
ನೋಡ್ದನಾ
ಅದು ಕಾಗೆ ಪಕ್ಷಿ, ಅದು ಏನೋ ಹಾಂಟೆಡ್ ಲೊಕೇಶನ್ ಥರನೇ ಇದೆ ಇದನ್ನು.
ಟ್ರಕ್ಕಿಂಗ್ ಬಂದಿರೋದಂತ
Did you see that? Take a look again. ಏನು ಕಾಣಿಸ್ತಾ ಇಲ್ವಾ? ಏನು ಓ, ಅಲ್ಲಿ ನೋಡಿ, ದೂರದಲ್ಲಿ ದೂರದಲ್ಲಿ ಏನೋ ವೈಟ್ ಆಗಿದೆ.
ಎಲ್ಲಿ ಎಲ್ಲಿ
ರೌಂಡ್ ಅಪ್ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ಥರ ಇದೆ ಅಂತ.
ಇದು ಸೀನ್ ನೋಡಿದ್ರೆ, ಯಾಕಂದ್ರೆ ನಮ್ಮ ವಿಡಿಯೋಲಿ ಸೇಮ್ ಎಕ್ಸ್ಪೀರಿಯನ್ಸ್ ಆಗಿದೆ.
100%, 100%.
ಆಗಿದೆಯಲ್ಲ ಆಗಿದೆಯಾ ಅದು? ಅದಕ್ಕೆ ಇದರಲ್ಲಿ ಈಗೆಲ್ಲ ಗಡಗಡ ಅನ್ಸುತ್ತೆ. ನಮ್ಮ ವಿಡಿಯೋಲಿ ಸೇಮ್.
ಯಾವ ಥರ ಇದೆ ಅಂತ ವಿಡಿಯೋ ಹೆವಿ ಅದು ಮಾತ್ರ ಸಾಕು. ನಾವು ಎರಡನೇ ವಿಡಿಯೋ
ನಾವೇ ಥ್ರಿಲ್ಲಿಂಗ್ ಅಲ್ಲಿ ಇದೀವಿ, ಹುಡುಕ್ತಾ ಇದ್ವಿ ಎಲ್ಲಿದೆ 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 ಅಂತ.
ಎಲ್ಲಿ ಅಂತ, ಬಟ್ ರೌಂಡ್ ಅಪ್ ಮಾಡಿ ತೋರಿಸಿದ್ದೀನಿ ನೋಡಿ ಯಾವ ಥರ ಇದೆ ಅಂತ. ಬೆಳಗ್ಗೆ ಹೊತ್ತೇ ಇಷ್ಟು ಹಾಂಟೆಡ್ ಆ್ಯಕ್ಟಿವಿಟಿ ನಡಿಬೇಕು ಅಂದರೆ ಇನ್ನು
ಮಾರ್ನಿಂಗ್
ಮಾರ್ನಿಂಗ್ ಹೊತ್ತೇ ಇಷ್ಟು ಆ್ಯಕ್ಟಿವಿಟಿ ನಡಿಬೇಕು ಅಂದರೆ ನೈಟ್ ಹೊತ್ತು ಎಷ್ಟು ಆ್ಯಕ್ಟಿವಿಟಿ ಮಾಡೋದು. ಹೆವಿ ಹೊರಡಲ್ವ
ಅಲ್ಲಿ ಯಾವ ಹೋಗೋಕ್ಕಾಗಲ್ಲ ಅನ್ಸುತ್ತೆ. ಯಾಕಂದ್ರೆ ಬೆಳಗ್ಗೆ ಹಿಂಗಿದ್ದೆ ಅಂದ್ರೆ ನೈಟ್ ಹೊತ್ತಿಗೆ ನಾವು ನೋಡಲಿ ಕಣ್ಣು ಅಡ್ಡಿ ಅರ್ಧ.
ಹೌದು, ದೆವ್ವನೇ ಇದು ಪಾಪ. ನೋಡೋಣ, ಇನ್ನೊಂದು ಥರ್ಡ್ ವಿಡಿಯೋ ಕಡೆ ಹೋಗೋಣ.
ನಾನು ಅಲ್ಲಿಂದ ಹಾಕೊಂಡಿದ್ದೆ ಅನ್ಕೊಂಡೆ ಫಸ್ಟ್ ಇದ್ರಲ್ಲಿ.
ಕ್ರೇಜಿ ಎಕ್ಸ್ಪೀರಿಯನ್ಸ್, ಕ್ರೇಜಿ. ಇನ್ನೊಂದು ಸಲ ನೋಡ್ಕೊಂಡು. ಓಕೆ, ವಿಡಿಯೋ ಮುಗಿಸೋಣ. ವಿಡಿಯೋ ಹಾಂಟೆಡ್ ವೀಡಿಯೋಸ್ ಬೇಗ ಬರ್ತದೆ, ಗೋಸ್ಟ್ ವಿಡಿಯೋ ಬೇಗ ಬರ್ತದೆ. ಮಳೆ ಆದಷ್ಟು ಬೇಗ ಕಮ್ಮಿ ಆಗಲಿ ಅಂತ ನಾವು ದೇವರನ್ನ ಪ್ರಾರ್ಥಿಸ್ತೀವಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ಒಂದು ಫ್ರೆಂಡ್ಸಿಗೆ ಒಂದು ಶೇರ್ ಮಾಡಿ.
ನನ್ನ ಕಾಮಿಡಿನ ಈಗೆಲ್ಲ ಟ್ರೋಲ್ ಮಾಡಿ ಬೇರೆ ಸೈಡ್ ಟ್ರೋಲ್ ಮಾಡ್ತಾ ಇದ್ದಾರೆ.
ಇಗ್ನೋರ್ ಮಾಡಿ, ಇವನ್ ಕಾಮಿಡಿನ ಇಗ್ನೋರ್ ಮಾಡಿ, ಕಾಮಿಡಿನ ಇಗ್ನೋರ್ ಮಾಡಿ.
ಯಾವ್ದು ಗೊತ್ತ
ಆಮೇಲೆ ಇವೊಂದು ಚಾನಲಲ್ಲಿ ಮಾನ್ಸೂನ್ ಡ್ರೈವ್ ವಿಡಿಯೋ ಬರ್ತದೆ, ಅದಕ್ಕೂ ಎಕ್ಸ್ಪೆಕ್ಟ್ ಮಾಡಿ. ಸ್ವಲ್ಪ ನೆಕ್ಸ್ಟ್ ಮಂತ್ 15 ಆದಮೇಲೆ ವಿಡಿಯೋ ಬರ್ತದೆ. 15 ಆದಮೇಲೆ ಹೋಗ್ಬೇಕು ಅಂತ ಅನ್ಕೊಂಡಿದ್ದೀವಿ, ನೋಡೋಣ ಯಾವ ಥರ ಏನಾಗುತ್ತೆ ಅಂತ.
ಯಾಕೆಂದರೆ ನಾವು ಇನ್ನೂ ಡಿಸೈಡ್ ಆಗಿಲ್ಲ, ಡಿಸೈಡ್ ಮಾಡ್ತಾಯಿದ್ವಿ, ಪ್ಲ್ಯಾನಿಂಗ್ ಮಾಡ್ತಾಯಿದ್ವಿ.
ಸುಮಾರು ಜನ ಹೇಳ್ತಾರೆ.
ಪ್ಲ್ಯಾನಿಂಗ್ ಎಲ್ಲ ಆಗಿ ಎಲ್ಲ ಆದಮೇಲೆ ಪ್ಲ್ಯಾನ್ ಮಾಡಿ ಹೋಯ್ತೀವಿ. ಲೊಕೇಶನ್ ಫುಲ್ಲು ಎಲ್ಲ ರೈಡ್ ಮುಗಿಸ್ಬಿಟ್ಟು ಬರ್ತೀವಿ. ಆಮೇಲೆ ನಿಮ್ಗೆ ಏನು ಮಾಡ್ತೀವಿ, ಆ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ.
Okay friends, bye, take care, peace.
ನೋಡ್ತಾ ಇರಿ PUNI OFFICIAL. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Out. ಮಿಸ್ ಮಾಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಮತ್ತೆ ಶೇರ್ ಮಾಡಿ. ಒಂದು ಲೈವ್ ವ್ಯೂವರ್ಸ್ಗೆ shout out and bye bye, take care, peace out.